ಹೇಗಿದೆ ಅಂತ ನೋಡಿ, ಒಂಥರ ಡಿಫ್ರೆಂಟ್ ಐಟಮು. ಇದುವರೆಗೂ ನಾನು ನಮ್ಮ ಚಾನಲಲ್ಲಿ ತೋರಿಸಿಲ್ಲ, ನಾನು ಜಸ್ಟ್ ಬೇರೆಯವ್ರ ವೀಡಿಯೋಗಳಲ್ಲಿ ನೋಡ್ತಿದ್ದ ಒಂದು ಐಟಮ್ಮು. ಸೊ ಇಲ್ಲಿಗೆ ವಯನಾಡು ಬರ್ತೀನಿ ಅಂತ ಅಂದಿದ ತಕ್ಷಣ ಮೇಯ್ನಾಗಿ ಟ್ರೈ ಮಾಡಲೇಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೆ. ಚಿಕನ್ ಕಿಳಿ ಪರೋಟ, ಆಹಾ ಹಾ ಹಾ, ಹೇಗಿದೆ ನೋಡಿ. ಓ ಮೈ ಗಾಡ್, ಸೈಲೆಂಟ್. ನಮ್ಮ ಕ್ಯಾಮರಾಮ್ಯಾನ್ಗೆ ಸಾವಿರ ಸಲ ಹೇಳಿದ್ದೀನಿ ಫೋನ್ ಸೈಲೆಂಟ್ಗೆ ಹಾಕಿ ಅಂತ, ಅವರು ಸೈಲೆಂಟ್ಗೆ ಹಾಕಲ್ಲ, ಮಾತು ಕೇಳಲ್ಲ. ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ವಯನಾಡ್ ಗಾಯ್ಸ್, ಕೇರಳ. ಒಂದು ಶೂಟ್ಗೆ ಮೈಸೂರು ಬಂದ್ವಿ. ಮೈಸೂರು ಆದ್ಮೇಲೆ ಒಂದು ಚಿಕ್ಕ ಬ್ರೇಕ್ ಥರ ತಗೊಳ್ಳೋಣ ಅಂದ್ಬಿಟ್ಟು ಕೇರಳ ವಯನಾಡ್ಗೆ ಬಂದಿದ್ವಿ. ಇಲ್ಲಿ ಒಂದು ಡಿನ್ನರ್ ಸ್ಪಾಟು, ಮೇಯ್ನ್ ಆಗಿ ಆ ಒಂದು ಡಿಶ್ಗೋಸ್ಕರ ಈ ಒಂದು ಹೋಟೆಲ್ನ ಚೂಸ್ ಮಾಡಿದ್ದೀವಿ ಗಾಯ್ಸ್. ಲೊಕೇಶನ್ ಎಲ್ಲಂದ್ರೆ ವಯನಾಡು ಕಲ್ಪೆಟ ಅನ್ನೋ ಒಂದು ಜಾಗದಲ್ಲಿ 1980s nostalgic restaurant ಅನ್ನೋ ಒಂದು ಜಾಗಕ್ಕೆ ಬಂದಿನಿ. ವರ್ಷ ಕನ್ಫ್ಯೂಸೇ ಆಗಬಾರ್ದು ಅಂತ 1980s ಅಂತಲೇ ಇಟ್ಬಿಟ್ಟಿದ್ದಾರೆ. ಅಂದರೆ 20, 30, 40, 42, 43 ವರ್ಷಗಳಿಂದ ಪಾಪ್ಯುಲರ್ ಆಗಿ ರನ್ ಮಾಡಿಕೊಂಡು ಬರ್ತಿರುವಂಥ ಒಂದು ಸ್ಪಾಟು. ಯಾವ ಡಿಶ್ ಅಂದರೆ ಈ ಚಟ್ಟಿ ಚೋರು ಗೈಸ್. ಅಂದರೆ ಮಡಿಕೆಯಲ್ಲಿ ಊಟ ಕೊಡ್ತಾರೆ, ರೈಸ್ ಹಾಕಿ ಒಂದಷ್ಟು ವೆರೈಟೀಸ್ ಚಿಕನ್ ಐಟಮ್ಸ್ ಎಲ್ಲ ಇಟ್ಟು ಒಂದು ಮಡಿಕೆಯಲ್ಲಿ ಕೊಡ್ತಾರೆ. ತುಂಬಾನೇ ತುಂಬ ಪಾಪ್ಯುಲರ್ ಇಡೀ ಕೇರಳ ಅಲ್ಲಿ ಇಲ್ಲಿಯ ಒಂದು ಡಿಶ್ ಇದೆ. ಸೊ ಮೇನ್ ಆಗಿ ಅದನ್ನ ನಾನು ಟ್ರೈ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಇವರ ಟೈಮಿಂಗ್ಸ್ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಕಂಟಿನ್ಯೂಸ್ ಆಗಿ ಅಥೆಂಟಿಕ್ ಕೇರಳ ಫುಡ್ ಸರ್ವ್ ಮಾಡಿಕೊಂಡು ಬರ್ತಾರೆ. ನಾವಿಲ್ಲಿ ರಾತ್ರಿ ಡಿನ್ನರ್ಗೆ ಬಂದ್ವಿ, ಹೋಗೋಣ. ಜಾಗನೇ ಅಷ್ಟು ವೈಬಿಂಗ್ ಆಗಿರುತ್ತೆ. ಹೋಗಿ ಅವ್ರ ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸ ಹೊಡ್ತಾರೆ ಲೈಕ್, ಶೇರು, ಕಮೆಂಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. Let start. ಬನ್ನಿ ನಮ್ಮ ಡಿನ್ನರ್ ವಯನಾಡ್ 1980s nostalgic ರೆಸ್ಟೋರೆಂಟಲ್ಲಿ. என்ன ஸ்பெஷல் உங்ககிட்ட?
പക്ഷേ പിന്നെ ഗീ റൈസ് ഉണ്ട്, ചട്ടിച്ചോറുണ്ട്, പിടിക്കോഴിയുണ്ട്, മട്ടൻ ചാപ്സ് ഉണ്ട്, മട്ടൻ ഫ്രൈ ഉണ്ട്, Beef fry, ചട്ടിച്ചോറ്, ഗീ rice, ചട്ടിച്ചോറ്.
ஓகே, ஆ ஓகே ஓகே. main chatti soru, ஆ Ghee rice, beef வானா, ஆ சிக்கன் ஃபிஷ் அந்த மாதிரி ஏதாவது ஒரு சட்டி சோறு கொடுங்க.
ആ, ചിക്കൻ
அதுக்கப்புறம் கிழி பரோட்டா,
കിഴി പൊറോട്ട, ചിക്കൻ ബീഫ്.
சிக்கன் ஒரு கிழி பரோட்டா யோசிச்சு எடுத்து இவ்வளோ எடுத்துட்டு வாங்க. சிங்கிள் பிளேட், ஒரு பிளேட் போதும், அதை எடுத்துகிட்டு போயிடு. ஸோ ಒಂಥರ 1980s ಹೆಸರೇ ಹಾಗೆ ಇಟ್ಬಿಟ್ಟಿದ್ರೆ ಅವಾಗಿಂದ ಮಾಡಿಕೊಂಡು ಬರ್ತಿರೋವಂಥ ಒಂದು ಸ್ಪಾಟು. ವಯನಾಡಲ್ಲಿ ತುಂಬಾ ತುಂಬ ಪಾಪ್ಯುಲರ್ ಆಗಿರುವಂಥ ಒಂದು ಜಾಗ. ಸುಮಾರು ಸೆಲೆಬ್ರಿಟೀಸ್ ಎಲ್ಲ ಬಂದು ಟೇಸ್ಟ್ ಮಾಡಿ ಹೋಗಿದ್ದಾರೆ. ನಾವು ಇವಾಗ ಬಂದಿದ್ದೀವಿ, ಬರಲಿ ಊಟ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ.
ಇದು என்னದು?
ഇത് പിക്കിൾ.
ಪಿಕಲ್ ಡನ್. ಕೀ ಪರೋಟ
ഇവിടെ.
ಹಾಂ ಹಿಂಗೆ வெச்சுங்க. ಚಿಕನ್ தான் இல்லையா? Okay okay done. ನೋಡೋಕ್ಕೆ ಹೇಗಿದೆ ಗೊತ್ತಾ, ಒಂಥರ ಮಡಿಕೆ ತಟ್ಟೆ ಥರ ಶೇಪಲ್ಲಿರುವಂಥ ಒಂದು ಮಡಿಕೆ. ನಾವು ಮಧ್ಯಾಹ್ನ ಬಂದಿಲ್ಲ, ಮಧ್ಯಾಹ್ನ ಬಂದರೆ ನಿಮಗೆ ವೈಟ್ ರೈಸ್ ಹಾಕಿ ಅದರಲ್ಲಿ ಚಟ್ಟಿ ಚೋರು ಅಂತ ಕೊಡ್ತಾರಂತೆ. ನಾವು ನೈಟ್ ಬಂದಿರೋ ಕಾರಣಕ್ಕೆ ಗೀ ರೈಸ್ ಚಟ್ಟಿ ಚೋರು ಅಂತ ಕೊಡ್ತಾರೆ ಗೈಸ್. ಮಡಿಕೆ ಪೂರ್ತಿ ಗೀ ರೈಸೇ ತುಂಬ ಐತೆ. ಗೀ ರೈಸು 3 ಥರ ಚಿಕನ್ ವೆರೈಟಿ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಪಲ್ಯ ಟೈಪು ಈರುಳ್ಳಿ ಕೊಟ್ಟಿದ್ದಾರೆ, ಮೊಟ್ಟೆ, ಇಷ್ಟನ್ನ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಚಟ್ಟಿ ಚೋರು ಕಾನ್ಸೆಪ್ಟು. ಅದಕ್ಕೇನೋ ಪಿಕ್ಕಲ್ ಕೊಟ್ಟಿದ್ದಾರೆ, ತಿರ್ಗಾ ಈರುಳ್ಳಿ ಆ್ಯಂಡ್ ಕಿಳಿ ಪರೋಟ. ಪರೋಟ ಅಂತೂ ಒಂದು ಕಡೆ ಟ್ರೈ ಮಾಡಿದೆ, ಏನು ಕ್ರೇಜಿ ಇತ್ತು ಗೊತ್ತಾ, ನೆಕ್ಸ್ಟ್ ಲೆವೆಲ್ ಪರೋಟ ಅಂತ ನಾವು ಕೇರಳಕ್ಕೆ ಬಂದು Kerala parotta, soft parotta, next level taste. ಹೇಗಿದೆ ಅಂತ ನೋಡಿ, ಒಂಥರ ಡಿಫ್ರೆಂಟ್ ಐಟಮು. ಇದುವರೆಗೂ ನಾನು ನಮ್ಮ ಚಾನಲಲ್ಲಿ ತೋರಿಸಿಲ್ಲ, ನಾನು ಜಸ್ಟ್ ಬೇರೆಯವ್ರ ವೀಡಿಯೋಗಳಲ್ಲಿ ನೋಡ್ತಿದ್ದ ಒಂದು ಐಟಮ್ಮು. ಸೊ ಇಲ್ಲಿಗೆ ವಯನಾಡು ಬರ್ತೀನಿ ಅಂತ ಅಂದಿದ ತಕ್ಷಣವೇ ಮೇಯ್ನಾಗಿ ಟ್ರೈ ಮಾಡಲೇಬೇಕಂತ ಫಿಕ್ಸ್ ಆಗ್ಬಿಟ್ಟಿದ್ದೆ. ನೋಡಿ, ಇಲ್ಲೊಂದು ಚಿಕನ್ ಗ್ರೇವಿ, ಅದಾದಮೇಲೆ ಇಲ್ಲೊಂದು ಚಿಕನ್ ಗ್ರೇವಿ, ಕಬಾಬ್ 2 ಪೀಸ್ ಕೊಟ್ಟಿದ್ದಾರೆ, ಇಲ್ಲೊಂದು ಚಿಕನ್ ಗ್ರೇವಿ. ಸೊ ಒಂದು 4 ವೆರೈಟಿ ಇದು. ಅದಾದಮೇಲೆ ಇಲ್ಲಿ ಸ್ವಲ್ಪ ಒಂದು ಗ್ರೇವಿ ಟೈಪು, ಈರುಳ್ಳಿ, ಮೊಟ್ಟೆ, ಇಷ್ಟು ಗೀ ರೈಸ್ ಬರುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಬರುತ್ತೆ. ಮಿಕ್ಸ್ ಅಂದರೆ ಬೀಫ್ ಬೇಕಂದ್ರೆ ಕೊಡ್ತಾರೆ, ಫಿಶು ಬೇಕಂದ್ರೆ ಕೊಡ್ತಾರೆ. ನಮಗೆ ಚಿಕನ್ ಬೇಕಂದ್ರೆ ನಾವು ಇದು ತೊಗೊಂಡಿದ್ದೀವಿ. ಫಸ್ಟು ಕಬಾಬಿಂದ ಹೋಗ್ಬಿಡೋಣ. ಹೇಗಿದೆ ಅಂತ ನೋಡಿ. ಕಬಾಬು, ಚಿಕನ್ ಕಬಾಬು ಚೆನ್ನಾಗೇ ಬೇಯಿಸಾರೆ, ಬಟ್ ಲೈಟಾಗಿ ಒಂದು ಹಾರ್ಡ್ ಫೀಲು, ಆಯಿಲಿ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಕಬಾಬ್ ಮಸಾಲ ಒಂಥರ ಚೆನ್ನಾಗಿದೆ. ಸೈಲೆಂಟ್ ನಮ್ಮ ಕ್ಯಾಮರಾಮ್ಯಾನ್ಗೆ ಸಾವಿರ ಸಲ ಹೇಳಿದ್ದೀನಿ ಫೋನ್ ಸೈಲೆಂಟ್ಗೆ ಹಾಕಿ ಅಂತ, ಅವರು ಸೈಲೆಂಟ್ಗೆ ಹಾಕಲ್ಲ, ಮಾತು ಕೇಳಲ್ಲ. ಕಬಾಬ್ ಮಸಾಲ ತುಂಬಾ ತುಂಬ ಚೆನ್ನಾಗಿದೆ, ಬಟ್ ಲೈಟಾಗಿ ಒಂದು ಹಾರ್ಡ್ ಫೀಲ್ ನಮ್ಮ ಮೀಟ್ ಅಂತೂ. But taste wise kebab next level. ಲೈಟಾಗಿ ನಿಮಗೆ ತಂದೂರಿ ಶೇಡ್ ಕೊಡುತ್ತೆ ಅದ್ರಲ್ಲಿ ಹಾಕಿರುವಂಥ ಮಸಾಲ. ಆಹಾ, ಫುಲ್ ಸ್ಪೈಸಿ ಕೊಡುತ್ತೆ. ಕಬಾಬ್ ಅಂದರೆ ಲೈಟಾಗಿ ನಮಗೆ ಕ್ರಿಸ್ಪಿಯಾಗಿದ್ದರೆ ಇಷ್ಟಪಡ್ತೀವಿ, ಬಟ್ ಇದು ಕ್ರಿಸ್ಪಿ ಅನ್ಸಲ್ಲ, ನಿಮಗೆ ಲೈಟಾಗಿ ಒಂದು ತಂದೂರಿ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿದೆ, ಒಂದು ಡೀಸೆಂಟ್ ಟೇಸ್ಟ್ ಗೈಸ್. ನೆಕ್ಸ್ಟು ಈ ಗ್ರೇವಿ ಎಲ್ಲಾನು ಒಂದೊಂದು ಪೀಸ್. I think ಇದರ ಕಾಸ್ಟ್ 350 to 400 rupees ಬರುತ್ತೆ. ಒನ್ಸ್ ನೀವು ಇಲ್ಲಿಗೆ ಬರ್ತಾ ಇದ್ರೆ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂದ್ರೆ ಟ್ರೈ ಮಾಡ್ಬೋದು. ವಾವ್, ಆಹಾ, ಘಮ ಅಂತೂ ಕ್ರೇಜಿ ಐತಿ ಈ ಗ್ರೇವಿದು.
അത് ഈയല്ലേ എടുത്തത്?
ಮನೆಯಲ್ಲಿ ಮಾಡುವಂಥ ಒಂದು ಚಿಕನ್ ಗ್ರೇವಿ ಡಿಟ್ಟೋ ಡಿಟ್ಟೋ ಆ ಟೇಸ್ಟು ಚೆನ್ನಾಗಿದೆ. ಬಟ್ ನನಗೇನು ಇನ್ನೂ ಸ್ವಲ್ಪ ಸಾಫ್ಟ್ ಇದ್ದಿರಬೇಕು ಚಿಕನ್ ಪೀಸಸ್ ಅಂತ ಒಂದು ಥಾಟ್. Because ಸುಮಾರು ಕಡೆ ಟ್ರೈ ಮಾಡಿದ್ವಲ್ಲ, ಜ್ಯೂಸಿ ಟೆಂಡರಿ ಮೀಟ್ ಇರುತ್ತೆ, ಸೀದಾ ಹೋಗಿ ಗಂಟ್ಲು ಲಾಕ್ ಆಗ್ತಿದೆ, ಅಷ್ಟು ಸ್ವಲ್ಪ ಲೋಡ್ ಇದೆ, ಅಷ್ಟು ಒಂದು thickness feel. But taste wise ಎರಡೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇದರಲ್ಲೇ ಟ್ರೈ ಮಾಡುವ. ತಟ್ಟೆ ಗಿಟ್ಟೆ ಏನು ಬೇಡ, ಕೊಟ್ಟಿರೋದೇ ಇದರಲ್ಲಿ, ನಾವೇ ಒಬ್ಬರೇ ತಿನ್ನಬೇಕು. ಚಟ್ಟಿ ಚೋರು ಹೆಂಗೆ ತಿಂತಾರೆ ಗುರು. ಇದಂತೂ ನಾನು ಒಂದು ವಿಡಿಯೋ ನೋಡಿದೆ, ಹಪ್ಪಳ ಗಿಪ್ಪಳ ಎಲ್ಲಾನು ಸೇರಿಸಿ ಕೊಡ್ತಾರೆ. ಸುಮಾರು ಐಟಮ್ಸ್ ಬರುತ್ತೆ ಇದರಲ್ಲಿ ಇನ್ನೂ. ಬಟ್ ತಿನ್ನಕ್ಕೆ ಒಂಥರ ಮಜಾ, ಕ್ಲಮ್ಸಿ ಆಗ್ಬಿಟ್ಟಿರುತ್ತೆ. ಗೀ ರೈಸ್ ಟೇಸ್ಟ್ ಮಾಡೋಣ. ಹುಳಿ ಗುರು, ಯಾವುದೋ ಒಂದು ಗ್ರೇವಿ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ ಅನ್ಸುತ್ತೆ. ಇದು ಗ್ರೇವಿ ಅಲ್ಲ, ಉಪ್ಪಿನಕಾಯಿ. ಉಪ್ಪಿನಕಾಯಿ ಒಂಥರ ಗ್ರೇವಿ ಇದ್ದಂಗಿದೆ. ಇಲ್ಲಂತೂ ನನಗೆ ಇಷ್ಟ ಆಗೋದು ಇವರ ಪರೋಟ, ಅದಾದಮೇಲೆ ಗೀ ರೈಸ್ ಐಟಮು. Because biryani ಅಂತೂ ಈ ಕೇರಳ ಸ್ಟೈಲಲ್ಲಿ ನಮಗೆ ಜಾಸ್ತಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನೀವು ಯಾವುದೇ ಮಾಡಿ ಒಂದು ರೈಸ್ ರೆಡಿ ಮಾಡಿಟ್ಕೊಬಿಡ್ತಾರೆ, ಬೇಸ್ ರೈಸು. ಚಿಕನ್ ಬೇಕಾದ್ರೆ ಚಿಕನ್ ಫ್ರೈ ಮಾಡಿರ್ತಾರೆ, ಮಟನ್ ಬೇಕಾ ಮಟನ್ ಫ್ರೈ ಮಾಡಿರ್ತಾರೆ, ಬೀಫ್ ಬೇಕಾ ಬೀಫ್ ಇಡ್ತಾರೆ, ಫಿಶ್ ಬೇಕಾ ಫಿಶ್ ಇಡ್ತಾರೆ. ಬಟ್ ಬೇಸ್ ರೈಸ್ ಅಂತೂ ಕಾಮನ್ ಆಗಿ ಸೇಮ್ ಆಗಿದ್ದೇ ಇರುತ್ತೆ. ಸೊ ಬಿರಿಯಾನಿ ಅಂತೂ ನನಗೆ ನಮ್ಮ ಪರ್ಸನಲಿ ಇದು ಇಷ್ಟ ಆಗಲ್ಲ, ಬಟ್ ಇವ್ರಿಗಿದೆ ತುಂಬ ಇಷ್ಟ ಆಗಿರುವಂಥ ಒಂದು ಬಿರಿಯಾನಿ. ಆಹಾ, ಉಪ್ಪಿನಕಾಯಿ ಜೊತೆ ತಿಂದು ಬಾಯೇ ಕೆಡಿಸ್ಬಿಡ್ತು ಗುರು. ಗೀ ರೈಸ್ ಅಂತೂ ಲಿಟ್ರಲಿ ನೆಕ್ಸ್ಟ್ ಲೆವೆಲ್ ಟೇಸ್ಟು. ನಾವು ಎಂಪೈರಲ್ಲಿ ತಿಂದಿರ್ತೀವಲ್ವಾ, ಸೇಮ್ ಟು ಸೇಮ್ ನಿಮ್ಗೆ ಆ ರಿಸೆಂಬ್ಲೆನ್ಸ್ ಬರುತ್ತೆ, ಡಿಟ್ಟೋ ಹಾಗೆ ಇದೆ. ಚಿಕನ್ ಪೆಪ್ಪರ್ ಗ್ರೇವಿ ಇದ್ದಂಗೆ ಇದೆ ನೋಡಿ. Full and full concentrated masala, on ಪಾಯಿಂಟ್ಗೆ ಗೊತ್ತಾಗುತ್ತೆ ಅಷ್ಟು ಥಿಕ್ನೆಸ್ ಆ ಮಸಾಲ ಅಂತೂ ಚೆನ್ನಾಗಿದೆ. ಇವ್ರ ಗ್ರೇವಿ ಅಂತೂ ಘಮ ಲಿಟ್ರಲಿ ಸೂಪರು. ಆಹಾ, ಬೆಸ್ಟ್. ಕಬಾಬ್ ತಿಂದೆ, ಚಿಕನ್ ಗ್ರೇವಿ ತಿಂದೆ, ಈ ಪೆಪ್ಪರ್ ಬೇಸ್ ಅಂತೂ ನೆಕ್ಸ್ಟ್ ಲೆವೆಲ್ ಟೇಸ್ಟು. ಫ್ಲೇವರು, ಆ ಘಾಟು, ಪೆಪ್ಪರ್ ಘಾಟು ಅಂತೂ ಹೆವಿ ಕೊಡುತ್ತೆ ಗೈಸ್. ಆ ಒಂದು ಬೆಸ್ಟ್ ಟೇಸ್ಟು. ಮೇಯ್ನಾಗಿ ಇಷ್ಟ ಆಗೋದು ಇವ್ರ ambience, simple mild warmer feel. Entry ಕೊಡಬೇಕಾದ್ರೆ ಆ ಥರನೇ ಇರುತ್ತೆ ಆ ಲುಕ್ ಅಂತೂ, ನೋಡೋಕ್ಕೆ ಒಂಥರ ವೈಬ್ರೆಂಟ್ ಆಗಿ ಮಜಾ ಇರುತ್ತೆ ಅಂತ ಹೇಳ್ತೀನಿ. 1980s nostalgic restaurant. ನೀವು ವಯನಾಡಲ್ಲಿ ಬಂದಾಗ ಏನಾದ್ರು ಟೇಸ್ಟ್ ಮಾಡಿದ್ರೆ ಜಸ್ಟ್ do ಕಮ್ಮಿ ಟೇಸ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಏನಾದರೂ ಪ್ಲ್ಯಾನ್ ಇತ್ತು ಇಲ್ಲಿ ಖಂಡಿತ ಒಂದು ವಿಸಿಟ್ ಕೊಡಿ, ಚೆನ್ನಾಗಿದೆ. ಫ್ಯಾಮಿಲಿ ಒಟ್ಟಿಗೆ ಇಲ್ಲ ಫ್ರೆಂಡ್ಸ್ ಒಟ್ಟಿಗೆ ಬರೋಕ್ಕೆ ಒಂದು ಹ್ಯಾಪ್ಟ್ ಆಗಿರುವಂಥ ಒಂದು ಸ್ಪಾಟು. ಹಾಗೆ ಗೀ ರೈಸ್ ಒಟ್ಟಿಗೆ ಈ ಪೆಪ್ಪರ್ ಗ್ರೇವಿ.
ಆಹಾ ಆಹಾ, ಗೀ ರೈಸ್ ಹಾಕಿ ಮಾಡಿರುವಂಥ ಒಂದು ಅನ್ನ ಸಾಂಬಾರ್ ಥರ ಕಾಂಬಿನೇಷನ್ ಎರಡೂ ಸೇರಿದಾಗಂತೂ ಒಂದೊಂದು ಪೋರ್ಷನ್ ತಿನ್ಬೇಕಾದ್ರೆ ಒಂದೊಂದು ಟೇಸ್ಟ್ ಕೊಡುತ್ತೆ. ಬಟ್ ಬೇಸ್ ರೈಸ್ ಅಂತೂ ಕಾಮನು. ಹೆಂಗಂದ್ರೆ ಗೀ ರೈಸ್ ಹಾಕಿರ್ತೀವಿ, ಮೇಲ್ಗಡೆ ಒಂದೊಂದು ಗ್ರೇವಿ ಹಾಕಿರ್ತಾರೆ, ಅದ್ರ ಜೊತೆ ತಿನ್ಬೇಕಾದ್ರೆ ಫ್ಲೇವರೇ ಒಂಥರ ಡಿಫ್ರೆನ್ಶಿಯೇಟ್ ಆಗಿರುತ್ತೆ. ಚಟ್ಟಿ ಚೋರು ಕಾನ್ಸೆಪ್ಟ್ ಸಿಂಪಲ್ಲು, ಎಲ್ಲ ಥರ ರುಚಿನೂ ಒಂದೇ ಇದರಲ್ಲಿ ಕೊಡಬೇಕಂತ ಮಾಡಿರುವಂಥ ಒಂದು ಡಿಶ್ ಇದು ಚಟ್ಟಿ ಚೋರು ಅನ್ನೋದು. ಯಪ್ಪ, ಲೈಟ್ ಕಡಿಮೆ, ನಾನು ಲೈಟ್ ಹಾಕಿರೋದಕ್ಕಂತೂ ಹುಳುಗಳು ಹೆವಿ ಬರ್ತಾ ಇದೆ ಇಲ್ಲಂತೂ. 350 to 400 rupees ಬರ್ತಾ ಅಂತ ಹೇಳಿದ್ರೆ ಒನ್ಸ್ ಟ್ರೈ ಮಾಡಿ, ಆರಾಮಾಗಿ ಇಬ್ಬರು ತಿನ್ಬೋದು. ನೆಕ್ಸ್ಟು ವಾವ್, ಹೇಗಿದೆ ನೋಡಿ, ಒಂಥರ ನಮ್ಮ ಮಂಗಳೂರು ಸೈಡಲ್ಲಿ ಮಾಡುವಂಥ ಸುಕ್ಕ ಬರುತ್ತಲ್ಲ, ಯಪ್ಪ ಹುಳುಗಳು ಲೈಟ್ ಗೀಟ್ ಹಾಕೊಂಡು ತಿನ್ನಲೇಬಾರ್ದು ಇಲ್ಲಂತೂ. ಹೇಗಿದೆ ನೋಡಿ ಸುಕ್ಕ ಮಸಾಲ, ಅಷ್ಟು ಕೆಂಪಾಗಿ ನೋಡೋಕ್ಕೆ ಮಜಾ ಇದೆ ನೋಡಿ. ಮಡಿಕೆ ಎಲೆ ಅದ್ರ ಮೇಲೆ ಐಟಮ್ ಹಾಕಿ ಕೊಡುವಂಥದ್ದು. ಇದನ್ನ ಟೇಸ್ಟ್ ಮಾಡೋಣ. ಆಹಾ, ಮಜಾ ಇದೆ. ಬಿಟ್ಟರೆ ಒಂದು ಸುಕ್ಕ ಗೈಸ. ಹೋಯ್ ಪಾಪು ಬಿದ್ದೋಯ್ತು, ಅಯ್ಯಮ್ಮ ನಿಂತ್ಕೊಂಡು ಆರಾಮಾಗಿ ತಿಂತಾ ಕೂತವಳೆ. ಚಿಕನ್ ಗೀ ರೋಸ್ಟ್ ಅನ್ಬೋದು, ಸುಕ್ಕಾಗಿನ ಗೀ ರೋಸ್ಟ್ ಎಷ್ಟು ಅಷ್ಟೇ ಆಪ್ಟ್ ಆಗಿರುತ್ತೆ. ಸೇಮ್ ಟು ಸೇಮ್ ಅದೇ ಬೇಸ್ ಗ್ರೇವಿ. ಆ ಗ್ರೇವಿ ಅಷ್ಟು ಸೂಪರ್ ಆಗಿದೆ, ಸ್ಪೈಸಿ ಆಗಿದೆ. ಗೀ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಗೀ ರೋಸ್ಟ್ ಮಸಾಲಾನೇ ಸೇಮ್ ಟು ಸೇಮ್ ಹಾಕಿರೋದು. ಆಹಾ, ಮಜಾ ಇದೆ. ಹ್ಮ್ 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 ಪಾಪು ಬಂದ, ನೀನೇನು ಗುರು ಮಾಡ್ತಿದ್ಯಾ, ಹೋಯ್ತಾ ಇರು ಗುರು ಅಂದ್ಬಿಟ್ಟು ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಹೋಗ್ಬಿಟ್ಟ. ಚೆನ್ನಾಗಿದೆ, ಇದೊಂಥರ ಗೀ ರೋಸ್ಟ್ ಸೇಮ್ ಕೈಂಡು, ಆದರೆ ಖಾರ ಗುರು, ಲಿಟ್ರಲಿ ಖಾರ ಅಲ್ಟಿಮೇಟ್. ಗೀ ರೈಸ್ ಒಟ್ಟಿಗೆ ಗೀ ರೋಸ್ಟ್ ಕಾನ್ಸೆಪ್ಟೇ ನೆಕ್ಸ್ಟ್ ಲೆವೆಲು. ಒಂಥರ ಕ್ಲಮ್ಸಿಯಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಗೈಸ್. ಓಲ್ಡ್ ಆ ಕಾಲದಲ್ಲಿ ಹೆಂಗೆ ತಿಂತಿದ್ರು ಈ ಮಡಿಕೆಯಲ್ಲಿ ಎಲ್ಲರೂ, ಅದೇ ಕಾನ್ಸೆಪ್ಟು. ಮತ್ತು ಅವರು ಇದರಲ್ಲಿ ಹಾಕೊಂಡಿರ್ತಾರೆ, ಇಲ್ಲಿ ನಿಮಗೆ ವೈಫೈ ಸಿಗಲ್ಲ. 1980ಸಲ್ಲಿ ಯಾವ ಥರ ಹೇಗಿದ್ರು ಜನರ ಜೊತೆ ಮಾತಾಡ್ಕೊಂಡು ಆ ಥರ ಇರಿ ಅನ್ನೋ ಒಂದು ಕಾನ್ಸೆಪ್ಟಲ್ಲೇ ಕೋಟ್ ಹಾಕಿರ್ತಾರೆ ಕೆಳಗಡೆ ಅಂತೂ. ಅದೊಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಬಂದರೆ ಟ್ರೈ ಮಾಡಿ, ಒಂದು ಬೆಸ್ಟ್ ಸ್ಪಾಟ್ ಇದಂತೂ. ಕಿಳಿ ಪರೋಟ, ಕಿಳಿ ಪರೋಟ ನಮ್ಮೂರಲ್ಲಿ ನಾನು ಬೇಜಾನ್ ಕಡೆ ಟ್ರೈ ಮಾಡಿಬಿಟ್ಟಿದ್ದೀನಿ, ಬಟ್ ಕೇರಳಲ್ಲೇ ಇದೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು.
ಇದರಲ್ಲೂ ನಿಮಗೆ ಚಿಕನ್ ಸಿಗುತ್ತೆ, ಫಿಶ್ ಸಿಗುತ್ತೆ, ಬೀಫ್ ಸಿಗುತ್ತೆ. ನಾವು ಹೇಳಿರೋದು ಚಿಕನ್ ಕಿಳಿ ಪರೋಟ. ಆಹಾ ಹಾ ಹಾ, ಹೇಗಿದೆ ನೋಡಿ. ಓ ಮೈ ಗಾಡ್, ಪರೋಟ ಅದರ ಮೇಲೆ ಚಿಕನ್ ಗ್ರೇವಿ ತುಂಬಿಸ್ಬಿಟ್ಟು ಫುಲ್ ಅಂಡ್ ಫುಲ್ ಸಾಫ್ಟ್ ಮಾಡಿಬಿಡ್ತಾರೆ ಪರೋಟಾನ. ಒಂಥರ ಮಜಾ ಇರುತ್ತೆ ಟೇಸ್ಟು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದು ಚಿಕನ್ ಬೋನ್ಲೆಸ್ ಪೀಸಸ್ನ ಹಾಕಿ ಕೊಟ್ಟಿದ್ದಾರೆ. ಇದನ್ನು ತಗೊಂಡು ಪರೋಟ ಅಂತೂ ಗಟ್ಟಿನೇ ಇರಲ್ಲ, ಹೆವಿ ಸಾಫ್ಟ್ ಆಗ್ಬಿಟ್ಟಿರುತ್ತೆ. ಅದ್ರ ಜೊತೆ ತಿನ್ಬೇಕಾದ್ರೆ ಗ್ರೇವಿ ಒಟ್ಟಿಗೆ ನೆಕ್ಸ್ಟ್ ಲೆವೆಲ್ ಫ್ಲೇವರ್ ಆಗಿರುತ್ತೆ. ಟೇಸ್ಟ್ ಮಾಡೋಣ. ಆಹಾ, ಬೆಸ್ಟ್ ಟೇಸ್ಟ್ ಕಿಳಿ ಪರೋಟ. ಲೈಟಾಗಿ ಒಂದು ಸ್ವೀಟ್ ಟಿಂಟಿದೆ, ಆ ಸ್ಪೈಸಿ ಇದೆ ಗ್ರೇವಿಯಲ್ಲಿ. ಈರುಳ್ಳಿ ಅಂತೂ ಫುಲ್ ಅಂಡ್ ಫುಲ್ ಬೆಂದಿಲ್ಲ, ಆ ಕ್ರಂಚ್ ಕೊಡುತ್ತೆ ಚಿಕನ್ ಒಟ್ಟಿಗೆ. ಆ ಕ್ರಂಚು ಮತ್ತೆ ಆ ಗ್ರೇವಿ ಮತ್ತೆ paratha next level combination. Soft ಆಗಿಬಿಟ್ಟಿರುತ್ತೆ. Just ಆ ತವಾಲ್ ಹಾಕಿ ಇಟ್ಟಿದ ತಕ್ಷಣ ಸ್ಟೀಮ್ ಮಾಡ್ತಾರಲ್ಲ, ಬೆಸ್ಟ್ ಟೇಸ್ಟ್ ಕಿಳಿ ಪರೋಟ. ಬಟ್ ಇದು ಕೂಡ ಇಷ್ಟೆಲ್ಲ ತಿಂದ್ಬಿಟ್ಟು ಒಬ್ಬರೇ ತಿನ್ನೋಕ್ಕಾಗಲ್ಲ. ಆಹಾ, flavourful chicken gravy, best try ಇದಂತೂ. ಕೇರಳ ಫೇಮಸ್ ಐಟಮ್ಗಳು ನಮ್ಮ ಬೆಂಗಳೂರಲ್ಲಿ ಸುಮಾರು ಟ್ರೈ ಮಾಡ್ತೀವಿ, ಬಟ್ ನಾವು ಅದನ್ನ ಕೇರಳಕ್ಕೆ ಬಂದರೆ ಮೂಸು ನೋಡಲ್ಲ. ಆ ಥರ ಐಟಮ್ಗಳನ್ನ ಇಲ್ಲಿ ಟ್ರೈ ಮಾಡಿ ಅಥೆಂಟಿಕ್ ಟೇಸ್ಟಲ್ಲಿ ಇರುತ್ತೆ, ಬೆಸ್ಟಾಗಿ ಎಂಜಾಯ್ ಮಾಡ್ತೀರ ಅದಂತೂ. ಇಲ್ಲಿ ಸಿಗುವಂಥ ಪರೋಟ ಅಂತೂ ಅಲ್ಟಿಮೇಟ್ ಗೈಸ್, because ಅಷ್ಟು ಸಾಫ್ಟು, ಒಂಥರ ಬೆಸ್ಟ್ ಆಗಿದೆ ಟೇಸ್ಟು. ಆಹಾ, ಸಖತ್, I am so enjoying. Best ಜಾಗ. ಈ ಜಾಗದ ಅಡ್ರೆಸ್ಸು ಪ್ರೈಸಿಂಗ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಇದೇ ತಗೋಬೇಕಂತಲ್ಲ, ಸುಮಾರು ಐಟಮ್ಸ್ ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಕೇಳಿ ನೀವು ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. 1980s nostalgic restaurant ಬಂದರೆ ಖಂಡಿತ ವಿಸಿಟ್ ಮಾಡಿ. Best spot in Wayanad. Okay, ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್ ಶೇರ್ ಕಾಲ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ KFC, ಇದು Kannada food channel. Tata, bye.